ವಿಜಯಾನಂದ ಕಾಶಪ್ಪನವರು ಈ ರಾಜ್ಯದಲ್ಲಿ ವಿಶಿಷ್ಟ ಶಾಸಕರವರು.
ವಿಜಯಾನಂದ್ ಎಸ್ ಕಾಶಪ್ಪನವರು ಈ ರಾಜ್ಯದ ವಿಶಿಷ್ಟ ಶಾಸಕ, ಜಿಲ್ಲಾ ವಕ್ಫ್ ಅಧ್ಯಕ್ಷ ಮೆಹಬೂಬ್ ಸರ್ಕಾವಸ್. ಇಳಕಲ್ ನಗರದಲ್ಲಿ ನಡೆದ ಪ್ರತಿಷ್ಠಿತ ಶ್ರೀ ಹಜರತ್ ಮುರ್ತುಜಾ ಖಾದ್ರಿ ದರ್ಗಾದ ಒಂದೂರ ಐವತ್ತಾರನೇ ಉರ್ಸ್ನ ಕಾರ್ಯಕ್ರಮದಲ್ಲಿ ನಡೆದ ಅವ್ಯವಹಾರದ ಬಗ್ಗೆ ಸ್ಪಷ್ಟನೆ ನೀಡಿದ ಜಿಲ್ಲಾ ವಕ್ಫ್ ಅಧ್ಯಕ್ಷ ಮೆಹಬೂಬ್ ಸರ್ಕಾವಸ್, ಪ್ರತಿ ವರ್ಷದಂತೆ ನಡೆದ ಉರ್ಸಿನ ಕಾರ್ಯಕ್ರಮಗಳು ಪಾರದರ್ಶಕವಾಗಿ ನಡೆದಿಲ್ಲ. ಆದರೆ ಈ ವರ್ಷ ದರ್ಗಾ ಉರುಸಿನ ಕಾರ್ಯಕ್ರಮದಲ್ಲಿ ಇಳಕಲ್ ದಂಡಾಧಿಕಾರಿಗಳಾದ ಸತೀಶ್ ಕೂಡ್ಲಿಗಿ ಅವರು ತಮ್ಮ ಜವಾಬ್ದಾರಿ ನಿಭಾಯಿಸುವಲ್ಲಿ ವಿಫಲವಾಗಿದ್ದಾರೆ. ಜಿಲ್ಲಾಧಿಕಾರಿ ಮಾತಿಗೂ ಗೌರವ ಕೊಡದೆ ಬೇರೆ ಅವರ ಮಾತು ಕೇಳಿ ವಿಫಲವಾಗಿದ್ದಾರೆ. ಸಲಹಾ ಸಮಿತಿಯವರು ಸಲಹೆಗಳನ್ನು ನೀಡಬೇಕು, ಆದರೆ ಇಲ್ಲಿ ತಹಸೀಲ್ದಾರರಿಗೆ ದಾರಿ ತಪ್ಪಿಸಿದ್ದಾರೆ. ಇಲ್ಲಿ ಕಾಣದ ಕೈಗಳು ಕೆಲಸ ಮಾಡಿವೆ ಎಂದು ಜಿಲ್ಲಾ ವಕ್ಫ್ ಅಧ್ಯಕ್ಷ ಮೆಹಬೂಬ್ ಸರ್ಕಾವಸ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಇನ್ನು ಎಸ್ಡಿಪಿಐ ಕಾರ್ಯಕರ್ತರು ನಮ್ಮ ಸಹೋದರರು ಇದ್ದ ಹಾಗೆ, ಆದರೆ ಪದೇ ಪದೇ ಶಾಸಕ ವಿಜಯಾನಂದ ಕಾಶಪ್ಪನವರ ಶಾಸಕರ ಹೆಸರು ತೆಗೆದುಕೊಳ್ಳುವುದು ಸರಿಯಿಲ್ಲ. ಒಟ್ಟಾರೆ ಈ ವರ್ಷ ದರ್ಗಾ ಉರುಸು ಮಾಡುವಲ್ಲಿ ತಹಸೀಲ್ದಾರ್ ವಿಫಲರಾಗಿದ್ದಾರೆ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ದಯಾಪರನಾದ ಅಲ್ಲಾಹನ ನಾಮದಿಂದ ನಾನು ಮಹಬೂಬ್ ಎಲ್ ಸರ್ಕಾವಸ್, ಅಧ್ಯಕ್ಷರು, ಜಿಲ್ಲಾ ವಕ್ಫ್ ಮಂಡಳಿ, ಬಾಗಲಕೋಟೆ, ಈ ಒಂದು ಪತ್ರಿಕಾಗೋಷ್ಠಿಯನ್ನು ತಮ್ಮೆಲ್ಲರಿಗೂ ನಾನು ಸ್ವಾಗತ ಬಯಸುತ್ತೇನೆ. ಇಂದು ಈ ಪತ್ರಿಕೆ ಗೋಷ್ಠಿ ಕರೆದ ಉದ್ದೇಶ ಹಾಗೂ ವಿವರವಾದಂಥ ಮಾಹಿತಿಯನ್ನು ನಾನು ನೀಡಲಿದ್ದೇನೆ. ಪ್ರಪ್ರಥಮವಾಗಿ ಈ ಪವಿತ್ರ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಜಿಲ್ಲೆಯ ಹಾಗೂ ನಾಡಿನ ಜನರಿಗೆ ನಾನು ಹೇಳಲು ಬಯಸುತ್ತೇನೆ. ಅದೇ ರೀತಿಯಾಗಿ ಇತ್ತೀಚೆಗೆ ಇಳಕಲ್ ನಗರದ ಸೈಯದ್ ಮುರ್ತುಜಾ ಶಾ ಖಾದ್ರಿ ದರ್ಗಾ ಉರುಸಿನ ಕುರಿತು ಉರುಸು ತುಂಬ ಉತ್ಸುಕತೆಯಿಂದ ಹಾಗೂ ವಿಜೃಂಭಣೆಯಿಂದ ಯಾವುದೇ ಆಘಾತಗಳಿಲ್ಲದೆ ಜಾತ್ಯತೀತವಾಗಿ ಸೌಹಾರ್ದಯುತವಾಗಿ ಉರುಸು ಯಶಸ್ವಿಯಾಗಿ ನಡೆಯಿತು. ಆದರೆ ಇತ್ತೀಚೆಗೆ ಉರುಸಿನ ಬಗ್ಗೆ ಹಲವಾರು ಊಹಾಪೋಹಗಳು ಕೇಳಿಬರುವುದು ನಾವು ನಮ್ಮ ಕಣ್ಮುಂದೆ ಬಂದಾಗ ನಾನು ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ನಾನು ತಮ್ಮಲ್ಲಿ ವಿವರವಾದಂಥ ವಿಷಯವನ್ನು ಮಾತಾಡಲು ಬಂದಿದ್ದೇನೆ. ನಾನು ಏನಪ್ಪ ಅಂದರೆ, ಉರುಸು ಇಳಕಲ್ ಮುರ್ತುಜಾ ದರ್ಗಾ ಕಮಿಟಿಯ ಉರುಸು ವಕ್ಫ್ ಮಂಡಳಿ ಅದಕ್ಕೊಬ್ಬರು ತಾಲೂಕಾ ದಂಡಾಧಿಕಾರಿಗಳನ್ನು ಆಡಳಿತಾಧಿಕಾರಿಗಳಂತೇಳಿ ನೇಮಕ ಮಾಡೈತೆ. ಹೋದ ಸಲ ಯಾವ ರೀತಿ ಉರುಸು ಕಾರ್ಯಕ್ರಮಗಳು ಪಾರದರ್ಶಕವಾಗಿ ನಡೆದಿದ್ದು ಈ ಸಲ ನಡೀಲಿ ನಡೆದಿರುವುದಿಲ್ಲ. ಹಾಗೂ ಅದೇ ರೀತಿ ಉರುಸಿನಲ್ಲಿ ಒಂದು ಸಲಹಾ ಸಮಿತಿ ಅಂತ ನೇಮಕ ಮಾಡಿರ್ತಾರೆ. ಸಲಹಾ ಸಮಿತಿಯವರು ಆ ಸ್ಥಳ ಆ ಸಲಹಾ ಸಮಿತಿಯನ್ನು ಈ ಸಲ ನಮ್ಮ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಸುಮಾರು ಮೂವತ್ತು ವರ್ಷಗಳ ಹಿಂದೆ ಇರುವಂಥ ಈ ಸರ್ವಧರ್ಮ ಎಲ್ಲ ಸದಸ್ಯರನ್ನು ಈ ಸಮಿತಿಯಲ್ಲಿ ಹಾಕಿಕೊಂಡರು ಸಲಹಾ ಸಮಿತಿಗೆ. ಅದು ನಾನು ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಯಾಕಂದರೆ ಉರ್ಸ ಉರುಸು ಹಾಗೂ ದರ್ಗಾ ಹಿಂದೂ ಮುಸ್ಲಿಮರ ಒಂದು ಕೊ ನಡೆಯುವ ಒಂದು ಕೊಂಡಿ ಇದ್ದಂತೆ. ಹೀಗಾಗಿ ಉರುಸಿನಲ್ಲಿ ಹಿಂದೂ ಬಾಂಧವರು ಸಲಹಾ ಸಮಿತಿಯಲ್ಲಿ ಇದ್ದಿದ್ದು ನಾನು ಹೃತ್ಪೂರ್ವಕವಾಗಿ ಶಾಸಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಹಾಗೂ ಅದೇ ರೀತಿ ಸಲಹಾ ಸಮಿತಿಯಲ್ಲಿರುವಂಥ ಕೆಲವು ಜನ ತಹಶೀಲ್ದಾರನ್ನು ತಪ್ಪು ದಾರಿಗೆ ಎಳೆದುಕೊಂಡು ಹೋಗಿ ಇರುವಂಥ ಟೆಂಡರ್ಗಳನ್ನು ಕ್ಯಾನ್ಸಲ್ ಮಾಡಿಸಿದರು. ಆಮೇಲೆ ಅವರಿಗೆ ತಪ್ಪು ದಾರಿಗೆ ತೆಗೆದುಕೊಂಡು ಕಾಣದ ಕೈಗಳು, ಯಾಕಂದ್ರೆ ಉರುಸಿನಲ್ಲಿ ಕೆಲವೊಂದು ಅವಘಡಗಳು ನಡೆದು ಕರೆಂಟ್ ಇಲ್ಲ, ವಿದ್ಯುತ್ ಕಾಂಟ್ರಾಕ್ಟರ್ ಓಡಿ ಹೋದರು. ಅವರನ್ನು ಹೆದರಿಸಿ ಉರುಸು ಅಸ್ತವ್ಯಸ್ತ ಮಾಡುವಂಥ ಉದ್ದೇಶದಿಂದ ಇದು ಈ ಒಂದು ಘಟನೆ ನಡೆದಿದೆ. ಅದಕ್ಕೆ ತಹಶೀಲ್ದಾರರು ಪದೇ ಪದೇ ಅವ್ರ ಮಾತು ಕೇಳ್ಕೊಂತ ಹೋದರು. ನಾನು ಅವತ್ತೇ ಜಿಲ್ಲಾಧಿಕಾರಿಗಳಿಗೆ ಮೇಡಮ್ ಅವ್ರಿಗೆ ಒಂದು ಮೆಸೇಜ್ ಹಾಕಿದ್ದೆ. ಆ ಮೆಸೇಜು ನನ್ನ ಕಡೆ ಇದೆ. ಮೇಡಮ್ ಅವ್ರು ಹೇಳಿದ್ರು ಅವ್ರಿಗೆ ಇಮಿಡಿಯೇಟಾಗಿ ಟೆಂಡರ್ ಮಾಡಂತ ಹೇಳಿ ಅವ್ರಿಗೆ ಪಾರದರ್ಶಕವಾಗಿ ಇಂಟಿಮೇಷನ್ ಮಾಡಿದ್ದಾರೆ ತಹಶೀಲ್ದಾರ್ ಮೇಡಮ್. ಹೀಗಿದ್ದರೂ ಸಹ ಕೆಲವೊಂದು ಹಿತಾಸಕ್ತಿಗಳು ದಾರಿ ತಪ್ಪಿಸುವ ಉದ್ದೇಶದಿಂದ ಕೆಲವು ಸಲಹಾ ಸಮಿತಿ ಸದಸ್ಯರು, ಎಲ್ಲರೂ ಅಲ್ಲ, ತಮ್ಮದೇ ಆದಂಥ ಲಿಮಿಟೆಡ್ ಕಮಿಟಿ ಮಾಡಿದರು. ಈ ಉರುಸನ್ನು ಸೌಹಾರ್ದವಾಗಿ ಹಾಗೂ ಉದ್ದೇಶಪೂರ್ವಕವಾಗಿ ಟೆಂಡರ್ ಕ್ಯಾನ್ಸಲ್ ಮಾಡಿಸಿದರು ಬಹಳಷ್ಟು. ಅದೇ ರೀತಿ ಕೆಲವೊಂದು ಇತ್ತೀಚೆಗೆ ಎಸ್ ಡಿ ಪಿ ಐ ಪಕ್ಷದವರು ಶಾಸಕರನ್ನು ಗುರಿ ಮಾಡಿಕೊಂಡು ಅವರು ಆಪಾದನೆ ಮಾಡಿದರು. ಎಸ್ ಡಿ ಪಿ ಐ ಪಕ್ಷದವರು ನಮ್ಮ ಸಹೋದರರೇ, ಅವರಿಗೆ ತಪ್ಪು ಭಾವನೆಯನ್ನು ಹೇಳಿದಾಗ ಅದು ಒಂದಿನ ಮುಂದೆ ಹೊರಗೆ ಬರುತ್ತೆ, ಯಾರು ಹೇಳ್ಯಾರ ಏನು ಮಾಡ್ಯಾರ ಅಂತೇಳಿ. ಆದರೆ ಪದೇ ಪದೇ ಉರುಸು ಗಲ್ಲಿ ಸ್ವಚ್ಛ ಮಾಡೋದು, ಶಾಸಕರನ್ನು ನಾವು ಮೂಲಭೂತ ಸೌಲಭ್ಯ ಕೊಡೋದು, ಒಳ್ಳೆ ಒಳ್ಳೆ ಶಾಸಕರನ್ನು ಗುರಿ ಮಾಡೋದು ತಪ್ಪಾಗುತ್ತೆ. ಯಾಕಂದ್ರೆ ಶಾಸಕರ ಕೆಲಸ ಅವ್ರು ಏನು ಮಾಡಬೇಕು ಆ ವಿಷಯದಲ್ಲಿ ಮಾಡ್ತಾರೆ. ಪ್ರತಿಯೊಂದಕ್ಕೂ ನಾವು ಶಾಸಕರು ತೆಗೆದುಕೊಂಡು ಹೋಗೋದು ತಪ್ಪು. ಹೀಗಾಗಿ ಎಸ್ ಡಿ ಪಿ ಐ ಪಕ್ಷದ ಬಾಂಧವರಿಗೂ ನಾನು ಹೇಳ್ತೀನಿ, ಸುಮಾರು ಸಲ ಶಾಸಕರನ್ನ ಎಳೆದು ತರಬೇಡ್ರಿ. ಯಾಕಂದ್ರೆ ಸುಮಾರು ಸಲ ಶಾಸಕರನ್ನ ಎಳೆದು ತರಬೇಡ್ರಿ. ಯಾಕಂದ್ರೆ ವಿಜಯಾನಂದ ಕಾಶಪ್ಪನವರು ಈ ರಾಜ್ಯದಲ್ಲಿ ವಿಶಿಷ್ಟ ಶಾಸಕರವರು.
ನಮ್ಮ ಜೊತೆ ಎನ್ ಆರ್ ಸಿ ಒಳಗೆ ನೂರಾರು ಕಿಲೋಮೀಟರ್ ನಡ್ಕೊಂಡು ಬಂದರು. ಟೂ ಬಿ ಒಂದು ಪ್ರಕರಣದಲ್ಲಿ ಪಂಚಮಶಾಲಿ ಹೋಗೋತ್ನಾಗ ಅದು ಮುಸಲ್ಮಾನರು ತೆಗೆದುಕೊಡಂಗಿದ್ದ ನಮ್ಗೆ ಕೊಡಬಾರ್ದು ಅಂತ ಸ್ಪಷ್ಟವಾಗಿ ಹೇಳಿದಂಥ ವ್ಯಕ್ತಿ ಈ ರಾಜ್ಯದಲ್ಲಿ ವಿಜಯಾನಂದ ಕಾಶಪ್ಪನವರು. ಹಲವಾರು ವಿಷಯಗಳು, ಈ ಟಿಪ್ಪು ಸುಲ್ತಾನ್ ಜಯಂತಿ ಆಗಲಿ, ಹಲವಾರು ಜಯಂತಿಗಳನ್ನು ಮುನ್ನಡೆಯಲ್ಲಿ ಬಂದು ನಿಂತು ಮಾಡುವಂಥ ಜವಾಬ್ದಾರಿ ಶಾಸಕರು ಹೊಂದಿದ್ದಾರೆ. ನಾವು ಅಪಾದನೆ ಮಾಡ್ತೀವಿ ಅಂತೇಳಿ ಎಲ್ಲದಕ್ಕೂ ಶಾಸಕರನ್ನು ಗುರಿ ಮಾಡಿ ಅಪಾದನೆ ಮಾಡೋದು ತಪ್ಪು. ಹಾಗೂ ಅದೇ ರೀತಿ ತಹಶೀಲ್ದಾರ್ ತಮಗೆ ಏನು ಜವಾಬ್ದಾರಿ ಇತ್ತು ಆ ಜವಾಬ್ದಾರಿಯನ್ನು ನಿಭಾಯಿಸುವಲ್ಲಿ ಅವರು ವಿಫಲರಾಗ್ಯಾರ. ಯಾಕಂದ್ರೆ ನಾವು ಹೇಳಿದಾಗ ಸುಟ್ಟು ಸಹ ಈಗ ನಿಮ್ಗೆ ಗೊತ್ತಿರಲಿ, ಪೆಟ್ಟಿಗೆ ಹೊಡೆಯೋತ್ನಾಗ ವಕ್ಫ್ ಮಂಡಳಿಯವ್ರನ್ನ ಕರೀತಾರ ಆಫೀಸರ್ನ, ಇವರು ಅವರನ್ನು ಹೊರಗಿಟ್ಟು ಉರುಸು ಮಾಡಿದ್ದಾರೆ. ನಾ ಪದೇ ಪದೇ ತಹಶೀಲ್ದಾರ್ಗೆ ಹೇಳಿದೆ, ನೀವು ಎಲ್ಲೇ ಎಳ್ಯಾಕತ್ತೀರಿ, ನೀವು ನೀವು ತಪ್ಪಾಕತ್ತೀರಿ ನೋಡ್ರಿ ಅಂತ ಹೇಳಿದೆ. ಕೆಲವೊಂದು ಏನಪ್ಪ ಅಂತಂದ್ರೆ ಕೆಲವೊಂದು ಕಾಣದ ಕೈಗಳು ಅವ್ರು ಹೇಳಿದ್ದ ಕೇಳೋದು, ಟೆಂಡರ್ ಕ್ಯಾನ್ಸಲ್ ಮಾಡೋದು ಟೆಂಡರ್ ಕ್ಯಾನ್ಸಲ್ ಮಾಡೋದು. ಸುಮಾರು ನಮ್ಮ ಲೆಕ್ಕಕ್ಕೆ ಐವತ್ತು ಲಕ್ಷ ರೂಪಾಯಿ ಕೊಡ್ತಿತ್ತು ಈ ಉರ್ಸಿಗೆ. ಇದಕ್ಕೆ ಹೊಣೆ ಯಾರು? ಇದು ನಮ್ಮ ವಕ್ಫ್ ಸಂಸ್ಥೆಗೆ ಹಾನಿ ಅಲ್ಲ. ಇವ್ರೇನು ಹೇಳ್ತಾರ, ಟೆಂಡರ್ ಕ್ಯಾನ್ಸಲ್ ಮಾಡೋ ಉದ್ದೇಶ ವ್ಯಾಪಾರಸ್ಥರಿಗೆ ಲುಕ್ಸಾನ್ ಆಗುತ್ತ ಅಂತ. ಸ್ವಾಮಿ, ವ್ಯಾಪಾರಸ್ಥರು ಬಂದಿರ್ತಾರ, ಈಗ ಎಲ್ಲರೂ ಪುಕ್ಷಟ್ ಕೊಡತ್ತಾರ, ಬನಶಂಕರಿ ಜಾತ್ರೆ ಪುಕ್ಷಟ್ ಕೊಡ್ತಾರ. ಅದರಲ್ಲಿ ಕೆಲವೊಂದು ಮಾಫಿಯಾಗಳು ಕೈವಾಡ, ಟೆಂಡರ್ ನಿಮಗೆ ಕೊಡಿಸ್ತೀನಿ ನನಗೆ ಕೊಡಿಸ್ತೀನಿ ಅಂತೇಳಿ. ಹೀಗಾಗಿ ಸಾರ್ವಜನಿಕರು ತಪ್ಪು ವಹಿಸಬಾರ್ದು. ಈ ಉರುಸಿನ ಒಂದು ಯಶಸ್ವಿಗೆ ಶಾಸಕರು ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡಿದ್ದಾರೆ. ಅದು ಬಿಟ್ಟು ಶಾಸಕರನ್ನ ನಾವು ಗೂಬೆ ಕೂರಿಸೋದು ತಪ್ಪಾಗುತ್ತೆ. ಹಾಗೂ ಹಲವಾರು ವಿಷಯದಲ್ಲಿ ಶಾಸಕರು ನಿಷ್ಠುರವಾಗಿ ಮಾತಾಡುವಂಥ ಅವ್ರ ಸ್ವಭಾವ. ಅವರಿಗೆ ತಪ್ಪು ತಿಳುವಳಿಕೆ ಹೇಳ್ತಾರೆ ಕೆಲವೊಂದು ಜನ ಹೋಗಿ. ನಮ್ಮದು ನ್ಯಾಯಾಲಯದಲ್ಲಿ ಆದೇಶ ಇದೆ, ನ್ಯಾಯಾಲಯದಲ್ಲಿ ಆದೇಶ ಅವ್ರು ಹಂಗಾದ್ರೆ ನಾವು ಸ್ವಾಗತ ಮಾಡ್ತೀವಿ. ಇವತ್ತು ನಂದು ಆರ್ಡರ್ ಬರುತ್ತೆ, ಇವತ್ತು ನಂದು ಆರ್ಡರ್ ಬರುತ್ತೆ ಅಂತೇಳಿ ತಹಶೀಲ್ದಾರ್ಗೆ ಮಾನಸಿಕವಾಗಿ ವಿಷಯ ಕೊಟ್ಟಾರ. ಇದು ತಹಶೀಲ್ದಾರ್ ಅವ್ರಿಗೆ ಮಾತಿಗೆ ಮರಳು ಹೋಗಿ ಟೆಂಡರ್ ಕ್ಯಾನ್ಸಲ್ ಮಾಡ್ಯಾರ ಅನ್ನುವಂಥ ಒಂದು ಅಪಾದನೆ ಬಂತು. ಹೀಗಿದ್ದಾಗ ನಾವು ಪ್ರತಿಯೊಂದಕ್ಕೂ ನಮ್ಮ ವಕ್ಫ್ ಸಂಸ್ಥೆ ಆಡಳಿತಾಧಿಕಾರಿಗಳು ಅವ್ರ ಜವಾಬ್ದಾರಿ ಕೊಟ್ವಿ. ಈಗ ಅವರು ಜವಾಬ್ದಾರಿಯಿಂದ ಅವರು ದುಡ್ಡು ತಿಂದಾರ ಅಂತ ಒಂದು ಅಪಾದನೆ ಇಲ್ಲ. ಆದರೆ ಕೆಲವು ಜನ ಮಾತಿಗೆ ಮೋಸ ಹೋಗ್ಯಾರ ಅವರು. ಯಾಕಂದ್ರೆ ಟೆಂಡರ್ ಕೆಲವೊಂದು ಜನ ನಾವೇ ಮಾಡ್ತೀವಿ ಅನ್ನುವಂಥ ಭಾವನೆ ಅಂದ ಅವ್ರು ಧಮಕಿ ಹಾಕಿದ್ದಾರೆ. ಆಮೇಲೆ ತಹಶೀಲ್ದಾರ್ಗೆ ಸ್ವತಂತ್ರವಾಗಿ ಅವ್ರಿಗೆ ಇದು ಮಾಡೋಕ್ಕಿಲ್ಲ. ಆಮೇಲೆ ಸಲಹಾ ಸಮಿತಿಯವರು ಕೆಲವೊಂದು ಜನ ಇದ್ದಿದ್ದು ಇರ್ಲಾರ್ದು ಅವ್ರಿಗೆ ಹೇಳೋದು. ಸಲಹಾ ಸಲಹಾ ಸಮಿತಿಯ ಒಳ್ಳೆಯ ಒಂದು ಸಜೆಷನ್ಸ್ ಕೊಡಬೇಕು, ಸಲಹೆ ಕೊಡಬೇಕು, ಅದೆಲ್ಲ ಬಿಟ್ಟು ದಾರಿ ತಪ್ಪಿಸೋದು. ಹೀಗಿರುವಾಗ ಈ ಉರುಸಿನ ಬಗ್ಗೆ ಹಲವಾರು ಊಹಾಪೋಹಗಳು ಅದಾವು. ಈಗ ಮುಂದೆ ಬರುವಂಥ ದಿನಗಳಲ್ಲಿ ನಾವು ತಹಶೀಲ್ದಾರ್ ಜೊತೆ ಕೂಡ್ಕೊಂಡು, ತಹಶೀಲ್ದಾರ್ ಮಾರ್ಗದರ್ಶನ ಕೂಡ್ಕೊಂಡು, ಅದೇ ರೀತಿ ಕಾಯಮಾಗಿ ತಹಶೀಲ್ದಾರ್ ನೇತೃತ್ವದಲ್ಲಿ ಒಂದು ಸರ್ವ ಧರ್ಮದ ಸಮಾಜದ ಸಮಾಜ ಸೇವಕರನ್ನು ತಗೊಂಡು ಒಂದು ಸಲಹಾ ಸಮಿತಿಯನ್ನು ಫಿಕ್ಸ್ ಮಾಡ್ತಾ ಇದ್ದೀವಿ. ಸುಮಾರು ಹಲವಾರು ರೀತಿ ಕೋಟ್ಯಾನುಗಟ್ಟಲೆ ಡೆವಲಪ್ಮೆಂಟ್ ಮಾಡುವಂಥ ಶಾಸಕರು ಕನಸು ಕಂಡಾರ. ಈ ಕೆಲಸ ಮಾಡೋರಿಗೆ ನಾವು ಸಪೋರ್ಟ್ ಮಾಡಬೇಕು. ಮುಂಬರುವ ದಿನಗಳಲ್ಲಿ ನಾವು ಯಶಸ್ವಿಯಾಗಿ ದರ್ಗಾವನ್ನು ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳಿ ನಾನು ಹೇಳಬಯಸ್ತೀನಿ.